ಎಸ್, killerborewell ಮುಚ್ಚಿ, ಇದು ನಾವು ಸರ್ಕಾರಕ್ಕೆ ಅಥವಾ ಅಧಿಕಾರಿಗಳಿಗೆ ಹೇಳೋದಕ್ಕಿಂತ ಹೆಚ್ಚಾಗಿ ನಾನು ನಿನ್ನೆ ಹೇಳಿದೆ, ಈ ದುರಂತಕ್ಕೆ ಅವರೆಲ್ಲ ಇವರೆಲ್ಲ ಮತ್ತಾರು ಹೊಣೆ, ನಾವು ನೀವೇ ಹೊಣೆ. ಹಾಗಾಗಿ ಬೋರ್ವೆಲ್ಗಳನ್ನು ನಾವೇ ಮುಚ್ಚೋಣ, ಅಧಿಕಾರಿಗಳು ಬಂದೇ ಬರ್ತಾರೆ, ಎಲ್ಲಿಗೋಗ್ತಾರೆ, 15 ನಿಮಿಷ ಕೆಲಸ. ಎಸ್, ಈಗ ಮೊಯ್ದೀನ್ ಬಾವಾ, ಕಾಂಗ್ರೆಸ್ MLA, ಮಂಗಳೂರಿನ ಕಾಂಗ್ರೆಸ್ ಶಾಸಕರು ಜಾಯ್ನ್ ಆಗಿದ್ದಾರೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಮೊದಲಿಗೆ ಗೀತಾ ಅವರ ಹತ್ರ ಕೇಳೋದಕ್ಕೆ ಇಷ್ಟಪಡ್ತೇನೆ. ಗೀತಾ ಅವರೇ, ರೇಪ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆಗಳನ್ನು ಮಾಡಿದ್ವಿ. ಇವತ್ತು ನಿಮಗೆ ಒಂದು ಮಹಿಳೆಗೆ ಪೊಲೀಸ್ ಸ್ಟೇಷನಲ್ಲಿ ಸ್ಪಂದಿಸ್ತಾ ಇರುವಂಥ ರೀತಿ ಸಮಾಧಾನ ತಂದಿದೆಯಾ?
ಖಂಡಿತ. ಈಗ ಆ ವಿಚಾರಗಳೆಲ್ಲ ಕೂಡ ಹೆಚ್ಚು ಪ್ರಚಾರ ಆಗಿ ಮತ್ತೆ ಈ ಥರದ್ದೆಲ್ಲ ಹೋರಾಟಗಳು ಮತ್ತೆ ಎಲ್ಲ ಚಾನೆಲ್ಗಳಲ್ಲೂ ಪ್ರಚಾರ ಆಗಿದ್ರ ಭಾಗವಾಗಿ ಕಂಪ್ಲೇಂಟ್ಗಳನ್ನ ತಗೊಂಡೋದಂಥ ಸಂದರ್ಭದಲ್ಲಿ ನಿನ್ನೆ ಮೊನ್ನೆ ಯಾರೋ ಒಬ್ಬ ಹೆಣ್ಮಗಳು ಹೇಳ್ತಿದ್ರು, ಅದ್ಯಾವುದೋ ಕಂಪ್ಲೇಂಟನ್ನು ತಗೊಂಡೋಗಿದ್ರೆ, ಇಲ್ಲಪ್ಪ ಒಂದು ಸ್ವಲ್ಪ ಡಿಲೇ ಮಾಡ್ರಿ, ಅವ್ರನ್ನ ಕರೆಸಿ ಮಾತಾಡೋಣ ಅಂತಂದ್ರೆ, ಇಲ್ಲ ಮೇಡಮ್ ನಮ್ಗೆ ಯಾಕೆ ಬೇಕು ಮೇಡಮ್ ಹೆಣ್ಮಕ್ಳ ಕೇಸು ತಗೊಂಬಂದವ್ರೆ, ಮತ್ತೆ ಸುಮ್ಮನೆ ಸಮಸ್ಯೆ ಆಗ್ತದೆ.
ಪರವಾಗಿಲ್ಲ. ಗೀತಾ ಎಲ್ಲ ಅಷ್ಟು ಸುಲಭಕ್ಕೆಲ್ಲ ಅವರು ಈ ರೀತಿ ಏನು ಬೆಂಕಿ ಉಂಡೆ ಇದ್ದಾಗೆ ಆಗೋದಿಲ್ಲ ಅಂತಂದ್ರೆ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ. ನನಗೆ ಇವತ್ತು ಭಾಳ ಖುಷಿ ಆಯಿತು ಗೀತಾ ಅವರು, ಯಾಕಂದ್ರೆ ಸಾಕಷ್ಟು ನಮ್ಮ ಚರ್ಚೆಯಲ್ಲಿ ಭಾಗವಹಿಸಿದ್ರು ರೇಪ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಇವತ್ತು ಅವರೇ ಹೇಳ್ತಾ ಇದ್ದಾರೆ ನಿಜ, ಒಂದು ಹೆಣ್ಣು ಮಕ್ಕಳು ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗುವಾಗ ಆ ರೀತಿ ಒಂದು ಭಯದ ವಾತಾವರಣ ನಿರ್ಮಾಣವಾಗಿದೆ. ಆದಷ್ಟು ಬೇಗ ಭಾಳ ಸೀರಿಯಸ್ ಆಗಿ ಪೊಲೀಸರು ಕೂಡ ಕೈಗೆತ್ಕೋತಾ ಇದ್ದಾರೆ ಅನ್ನುವಂಥದ್ದು ಮೊಯ್ದೀನ್ ಬಾವಾ ಅವ್ರಿಗೂ ಕೂಡ ಖುಷಿ ಆಗ್ಬೋದು. ಯಾಕಂದ್ರೆ ಅವ್ರು ಹೇಳ್ತಾ ಇದ್ರು ನಮ್ಮ ಸರ್ಕಾರ ಅಂತ ದಿಟ್ಟ ಕ್ರಮ ಕೈಗೊಳ್ಳುತ್ತೆ ಅನ್ನುವಂಥದ್ದು. ನಮಗೇನು ಸರ್ಕಾರದ ಮೇಲೆ ಬೇಸರ ಇರಲಿಲ್ಲ ಸರ್, ನಮ್ಮ ಉದ್ದೇಶ ಕೂಡ ಅದು ಆಗಲೇ ಅನ್ನುವಂಥದ್ದು. Thank you very much ಎಲ್ಲರಿಗೂ ಕೂಡ ಆ ವಿಚಾರಕ್ಕೆ. ಓಕೆ ಗೀತಾ ಅವರೇ, ಈಗ ಮಕ್ಕಳ ವಿಚಾರದಲ್ಲಿ ಆ ಬೋರ್ವೆಲ್ ನಾವು ಚರ್ಚೆಗಳನ್ನು ಹಲವಾರು ಮಾಡ್ಬೋದು, ನಿನ್ನೆ ಕೂಡ ಮಾಡಿದ್ವಿ, ನಾವು ಒಂದು ಅಭಿಯಾನಕ್ಕೆ ಕರೆ ಕೊಟ್ವಿ, ಯಾಕೆ ಕಾಯ್ತಾ ಇದ್ದೀರಿ, ನಾವೇ ಸರಿ ಮಾಡಿಬಿಡುವ ಅನ್ನುವಂಥದ್ದು. ಈ ಒಂದು ಅಭಿಯಾನದ ಬಗ್ಗೆ ಏನು ಹೇಳ್ತೀರಿ?
ಸರ್, ಈಗ 1960ರಿಂದ ಬೋರ್ವೆಲ್ಗಳನ್ನು ಕೊರೆಯುವಂಥದ್ದು ಪ್ರಾರಂಭ ಆದಂಥದ್ದು.
ಎಸ್,
ಆ್ಯಕ್ಚುಲಿ 80ರಲ್ಲಿ ಅದು ಭಾಳ ದೊಡ್ಡ ಮಟ್ಟಕ್ಕೆ ಹೋದಂಥದ್ದು ಬೋರ್ವೆಲ್ಗಳು ಇದೆಲ್ಲ ಕೂಡ. ಅದ್ರ ಹಿಂದೆ ಎಲ್ಲ ಕೂಡ ಬಾವಿಗಳು ಆ ಥರದ್ದೆಲ್ಲ ಕೂಡ ಇತ್ತು ಅದೆಲ್ಲ. ಅದರಲ್ಲೂ ನಮ್ಮ ಬಯಲುಸೀಮೆ ಜಿಲ್ಲೆಗಳಲ್ಲಿ, ಕರ್ನಾಟಕದ ಬಯಲುಸೀಮೆ ಜಿಲ್ಲೆಗಳಲ್ಲಿ ಅದು ಹೆಚ್ಚು ಇದಾದಂಥದ್ದು. ಏನಾಗ್ತಾ ಇದೆ ಈಗ ಬೋರ್ವೆಲ್ಗಳನ್ನ ಕೊರೆದಂಥ ತಕ್ಷಣ ಆ ಬೋರ್ವೆಲ್ ಪ್ರಾಬ್ಲಮ್ ಏನು ಅಂತಂದ್ರೆ, ಬೋರ್ವೆಲ್ ಅಲ್ಲಿ ಎರಡು ರೀತಿನಲ್ಲಿ ರೈತರು ಕಾಯ್ತಾರೆ. ಒಂದು, ಬೋರ್ವೆಲ್ ಹಾಕಿದ ತಕ್ಷಣ ಕೇಸಿಂಗ್ ಅನ್ನ ತೆಗಿತಾರೆ. ಕೇಸಿಂಗು ಒಂದು ಅಡಿ 180 ರೂಪಾಯಿ.
ನಿಜ,
ಆ ಕೇಸಿಂಗ್ ತೆಗೆದ್ರೆ ಇನ್ನೊಂದು ಕಡೆ ಹಾಕಬಹುದು ಅನ್ನೋ ಕಾರಣಕ್ಕೋಸ್ಕರ ಕೇಸಿಂಗ್ ತೆಗೆದು ಅದೇನ್ ಮಾಡ್ತಾರೆ, ಅದು ಹಂಗೆ ಬಾವಿ ಹಂಗೆ ಚಿತ್ರ ತೋರಿಸ್ತಾ
ಅಲ್ಲ, ನಾನು ಹೌದು ಹೌದು, ಯಾಕಂದ್ರೆ ಲಾಭ ಆಗತ್ತೆ ಅನ್ನೋ ದೃಷ್ಟಿಯಲ್ಲಿ ಪ್ಲಾಸ್ಟಿಕ್ ಹಾಕೋತೀವಿ.
ಅದೊಂದು ಬಹುಶಃ ನನಗನ್ಸಂತದ್ದು ಅದೇನೋ ಆತರ ಏನೋ ಆಗ್ತದೆ, ಬೀಳ್ತಾರೆ ಮಕ್ಕಳು, ಇನ್ನೊಂದು ಏನೋ ಇನ್ನು ಯೋಚನೆ ಮಾಡಿರಲ್ಲ ಅಂತೇಳಿ ಒಂದು. ಇನ್ನು ಎರಡನೇ ಪ್ರಶ್ನೆ ಏನಾಗ್ತದೆ, ಬೋರ್ವೆಲ್ ಹಾಕಿ ಆ ಪೈಪ್ ಎಲ್ಲ ಕೂಡ ಕೇಸಿಂಗ್ ಎಲ್ಲ ಸೇರಿ ಹಂಗೆ ಬಿಟ್ಟಿರ್ತಾರೆ. ಯಾಕೆ ಅಂತಂದ್ರೆ ಇನ್ನೊಂದು ಎಲ್ಲೋ ಒಂದು ಕಡೆ ಅವ್ರಿಗೆ ಭ್ರಮೆ, ಈ ಗ್ಯಾಪ್ ಬಿಟ್ಕೊಳ್ಳೋಂಥದ್ದು ಈ ತರದೆಲ್ಲ ಇರ್ತದೆ. ಈ ಮಳೆಗಾಲ ಬಂದಂತ ಸಂದರ್ಭದಲ್ಲಿ, ಕೆರೆಗಳು ಆಜುಬಾಜು ಇದ್ದಂತ ಸಂದರ್ಭದಲ್ಲಿ ಮಳೆಗಾಲದಲ್ಲಿ ಏನಾದ್ರೂ ಕೂಡ ನೀರ್ ಸಿಗ್ಬೋದು, ನೀರ್ ತೆಗಿಬೋದು ಅನ್ನಂತ ಆಶಾಭಾವನೆದಿಂದ ಅವುಗಳನ್ನ ಬಿಟ್ಟಿರ್ತಾರೆ.
ಕರೆಕ್ಟ್, ಆಸೆ ಕರೆಕ್ಟ್ ಕರೆಕ್ಟ್
ಸೊ ಅವೆರಡೂ ಉದ್ದೇಶಗಳಿಂದ ಬಿಟ್ಟು ಅದೇನಾಗಿದೆ, ಸಾಕಷ್ಟು ಬೋರ್ವೆಲ್ಗಳು ಹಂಗೆ ಇದಾವೆ. ಇವನ್ ಸರ್ಕಾರದಿಂದ ಪಂಚಾಯತಿ ವೈಸ್ ಹಾಕುವಂತ ಬೋರ್ವೆಲ್ಗಳಲ್ಲೂ ಕೂಡ ಹಂಗೆ ಇರ್ತದೆ.
ಅಲ್ಲ ಸರಿ, ಈಗ ನಿಮಗೆ ಅಂತ ಆಸೆ ಇದ್ರೆ, ನಾನು ಹೇಳೋದು ಮೇಡಮ್, ಆಸೆ ಇದೆ ಅಂತ ಇಟ್ಕೊಳ್ಳಿ, ನೀರು ಮಳೆಗಾಲದಲ್ಲಿ ಬರ್ಬೋದು ಅಂತ ನಾನು ಹೇಳೋದು. ಅದ್ರ ಸುತ್ತ ಒಂದು ಎತ್ತರಕ್ಕೆ ಒಂದು ಕಂಪೌಂಡ್ ಕಟ್ಟಿ, ಒಂದು ಸಿಮೆಂಟ್ ಹಾಕಿನೋ ಕಲ್ಲು ಕಟ್ಟಿನೋ ಕಟ್ಟಿ, ಅದರ ಮೇಲೆ ಒಂದು ಚಪ್ಪಡಿ ಕಲ್ಲು ಹಾಕಿರಿ, ಎತ್ಕೊಳ್ಳಿ ಬೇಕಾದಾಗ.
ಅಲ್ಲ, ಅದು ಕರೆಕ್ಟ್ ಇದೆ. ಈಗ ಸಮಸ್ಯೆ ಏನಂತಂದ್ರೆ ಬಿದ್ದ ಮೇಲೆ ಈಗ ಸರ್ ಈಗ ಏನಾಗಿದೆ, ಮಕ್ಕಳೆಲ್ಲ ಬಿದ್ದ ಮೇಲೆ ಈ ತರದೆಲ್ಲ ಸಮಸ್ಯೆ ಆಗ್ತಾ ಇದೆ ಅಂತೇಳಿ ಗೊತ್ತಾದ್ಮೇಲೆ ಅದು ಹೆಚ್ಚು. ಅದರಲ್ಲೂ ಕೂಡ ನಿಮ್ಮ ಮೀಡಿಯಾಗಳಲ್ಲಿ ಇದನ್ನ ಇಂತ ಬಹಳ ಸೀರಿಯಸ್ ಆಗಿ ಪ್ರಚಾರ ಮಾಡಿದ್ಮೇಲೆ ಜನಕ್ಕೆ ಗೊತ್ತಾಗ್ತಾ ಇದೆ.
ಹೌದು,
ಒಂದು ಈಗೆಲ್ಲ ಬಿಜಾಪುರದಲ್ಲಿ ಜೂನಲ್ಲಿ ಬಿತ್ತು ಮಗು, ಆ ಬಿದ್ದಂತ ಸಂದರ್ಭದಲ್ಲಿ ಇದಾದಂತ ಸಂದರ್ಭದಲ್ಲಿ ಯಾರಿಗೂ ಅಷ್ಟೊಂದು ಗೊತ್ತಿರ್ಲಿಲ್ಲ. ಟಿವಿಗಳ ಮುಖಾಂತರ ಪ್ರಚಾರ ಆದ್ಮೇಲೆ ಎಲ್ಲ ಜನ ಕೂಡ ಎಚ್ಚೆತ್ಕೊಂಡ್ರು.
ಎಸ್, ಒಂದು ನಿಮಿಷ.
ಒಂದು ಸರ್ಕಾರ ಕೂಡ ಅವಾಗ್ಲೇನೆ ಎಚ್ಚೆತ್ಕೊಂಡಿದ್ದು, ಅಲ್ಲಿ ತನಕ ಸರ್ಕಾರ ಏನ್ ಎಚ್ಚೆತ್ಕೊಂಡಿಲ್ಲ.
ಈಗ ಸೂಳೆಕೆ, ಎಸ್, ಈಗ ನಾವು ಅದೇ ಸರ್ಕಾರಕ್ಕೆ
ಈಗ ನಿನ್ನೆ ಇನ್ನೊಂದು ಹೊಸ ಸರ್ಕ್ಯುಲರ್ ಕಳ್ಸಿದ್ದಾರೆ. ಮೊನ್ನೆ ಸರ್ಕ್ಯುಲರ್ ಏನ್ ಕಳ್ಸಿದ್ರು, ಜೂನಲ್ಲಿ ಆದಂತ ಇದಕ್ಕೆ ಸರ್ಕ್ಯುಲರ್ ಎಲ್ಲಾ ಕೊಳವೆ ಬಾವಿಗಳನ್ನ ಮುಚ್ಚಿಬಿಡ್ರಿ ಅಂತ. ಯಾವ್ದನ್ನ ಸರ್ಕಾರ ಅಂದ್ರೆ ಪಂಚಾಯತಿ ವೈಸ್ ಹಾಕಿರುವಂತ ಕೊಳವೆ ಬಾಗಿಲು ಮುಚ್ಚ್ರಿ ಅಂತ ಹೇಳಿದ್ರು ಬಿಟ್ರೆ ಆ ವ್ಯಾಪ್ತಿನಲ್ಲಿ ಬರುವಂತ ಎಲ್ಲವನ್ನು ಮುಚ್ಚ್ರಿ ಅಂತ ಹೇಳಿರ್ಲಿಲ್ಲ.
ಖಾಸಗಿ, ನಿಜ ನಿಜ.
ನೆನ್ ಹೊಸ ಸರ್ಕ್ಯುಲರ್ ಬಂದಿದೆ.
ನಾನು ಹೇಳೋದು ಇವತ್ತು ಕೂಡ ಸರ್ಕಾರಕ್ಕೆ 30ನೇ ತಾರೀಕು ತನಕ ಗಡುವು ಕೊಟ್ಟಿದ್ದೀರಿ, ಸರ್ಕಾರ ಗಡುವು ಕೊಟ್ಟಿರಲಿ, ನೋ ಪ್ರಾಬ್ಲಮ್, ಅವ್ರು ಮಾಡಲಿ. ಆದರೆ ನಾವು ಒಂದು ವಾರದೊಳಗೆ ಮಾಡ್ಬೇಕ್ರಿ. ಒಂದು ವಾರದೊಳಗೆ ಸರ್ಕಾರಕ್ಕೆ ಸಿಗಬಾರ್ದು ಎಲ್ಲೆಲ್ಲಿದೆ ಅನ್ನುವಂಥದ್ದು ನಮ್ಮ ಜವಾಬ್ದಾರಿ ಕೂಡ. ನಾನು ಹೇಳ್ತಾ ಇರ್ತೀನಿ ಪ್ರತಿ ಸಲ, ದೇಶಕ್ಕಾಗಿ, ದೇಶ ನನಗೇನು ಕೊಡ್ತು, ಸಮಾಜ ನನಗೇನು ಕೊಡ್ತು, ನೀನೇನು ಸಮಾಜಕ್ಕೆ ಕೊಟ್ಟೆ, ಒಂದು ಬೋರ್ವೆಲ್ ಮುಚ್ಚಸಪ್ಪ, ಅಷ್ಟು ಸಾಕು. ಈಗ ಸೂಳಿಕೇರಿಯಲ್ಲಿ ನಮ್ಮ ಪ್ರತಿನಿಧಿ ಸಂತೋಷ್ ಅವರಿದ್ದಾರೆ. ಸಂತೋಷ್ ನೇರ ಪ್ರಸಾರದಲ್ಲಿ. ಸಂತೋಷ್, ಏನು ನಡೀತಾ ಇದೆ ಈಗ ಅಲ್ಲಿ? ಮತ್ತೋರ್ವ ರೋಬೋ ತಜ್ಞರು ಬಂದಿದ್ದಾರೆ, ಏನಾಯಿತು, ಏನಾಗ್ತಿದೆ?
ಜಯಪ್ರಕಾಶ್, ಮಣಿಕಂಠ ಅಂತ ರೋಬೋ ತಜ್ಞರು ಬರ್ತಾ ಇದ್ರು, ಅವ್ರು ಇನ್ನೂ ಬಂದಿಲ್ಲ. ಇನ್ನೂ ಅರ್ಧ ಗಂಟೆಯಲ್ಲಿ ಇಲ್ಲಿ ಸ್ಥಳಕ್ಕೆ ಬಂದು ಸೂಳಿಕೆರೆ ಗ್ರಾಮಕ್ಕೆ ತಲುಪ್ತಾರೆ ಅನ್ನೋ ಮಾಹಿತಿ ಇದೆ. ಆದ್ರೆ ಒಂದು ಏನಂತಂದ್ರೆ ಬೆಳಗ್ಗೆಯಿಂದ ಕೂಡ SR ಪಾಟೀಲ್ರು ಆಯ್ತು, ಮತ್ತೆ ಜಿಲ್ಲಾಧಿಕಾರಿ ಆಯ್ತು, ಅವರು ಒಂದು ಮಾತು ಹೇಳ್ತಾ ಇದ್ರು, ಸಾಯಂಕಾಲ ಒಂದು 4 ಗಂಟೆ ಹೊತ್ತಿಗೆ ಅವರು ಖಂಡಿತ ಮಣಿಕಂಠನವರು ಬರ್ತಾರೆ. ಮತ್ತೆ ಅವ್ರು ಬಂದ ತಕ್ಷಣ ಸಾಂಗ್ಲಿ ರೆಸ್ಕ್ಯೂ ತಂಡ ಇರ್ಬೋದು, ಆಮೇಲೆ NDRF ತಂಡದವ್ರು ಇರ್ಬೋದು, ಎಲ್ಲರೂ ಸೇರಿ, ಆಮೇಲೆ ಮಂಡ್ಯದಿಂದ ಬಂದಿರತಕ್ಕಂಥ ಮಂಜೇಗೌಡರು ಇರ್ಬೋದು, ಎಲ್ಲರೂ ಸೇರಿ ಒಂದು ಡಿಸ್ಕಷನ್ ಮಾಡಿ ಒಂದು ಕಾರ್ಯಾಚರಣೆಯನ್ನ ಮಾಡ್ತಾರೆ, ಒಂದು ಯಶಸ್ವಿ ಕಾರ್ಯಾಚರಣೆ ಮಾಡ್ತಾರೆ ಅಂತ ಹೇಳ್ತಾ ಇದ್ರು.
Okay, fine fine. Santosh Santosh Santosh, okay Santosh, ಈಗ ಅವರ ತಿಮ್ಮಣ್ಣನ ತಂದೆ ಒಮ್ಮೆ ಅದನ್ನು ಸಾಕು ನೀವು ಕಾರ್ಯಾಚರಣೆ ಮಾಡಿದ್ದು ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು.
ಹೇಳಿ ಜಯಪ್ರಕಾಶ್.
ಪಾಪ ನಿಜ, ಅವರು ಹೇಳೋದ್ರಲ್ಲೂ ಕೂಡ ಅರ್ಥ ಇದೆ. ಅದಕ್ಕಾಗಿ ನಾವು ಕೂಡ ನಿನ್ನೆಯಿಂದ ಅಭಿಯಾನ ಹಮ್ಮಿಕೊಂಡಿದ್ದೀವಿ, ಮೊದಲೇ ನಾವು ಅದನ್ನು ಮುಚ್ಚೋಣ ಅನ್ನುವಂಥದ್ದು. ಸೊ ಈಗ ಏನು ನಡೀತಿದೆ?
ಜಯಪ್ರಕಾಶ್, ಈಗ ನಾವು ದೃಶ್ಯದಲ್ಲಿ ನೋಡ್ಬೋದು ಏನಂತಂದ್ರೆ ಆ ಮಣ್ಣನ್ನ ಒಂದು ಯಂತ್ರದ ಸಹಾಯದಿಂದ ಆ ಮಣ್ಣನ್ನ ಆಗಿರ್ತಕ್ಕ ಕೆಳಗಡೆ ನಾವು ಬಾಲಕನ ಮೇಲೆ ಏನು ಮಣ್ಣು ಬಿದ್ದಿದೆ, ಆ ಮಣ್ಣನ್ನ ತೆಗಿತಕ್ಕಂತ ಪ್ರಯತ್ನ ನಡೆದಿದೆ. ಸುಮಾರು ಇನ್ನೂ ಒಂದು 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 ಈಗ ಒಂದು 4 ಬೆರಳುಗಳು ಕಾಣಿಸ್ತಾ ಇದೆ ಅನ್ನೋ ಮಾಹಿತಿ ಬಂದಿದೆ. ಏನು ಒಂದು ಪೂರ್ತಿಯ ಕೈ ಕಾಣಿಸ್ತಾ ಇತ್ತು ಮೊನ್ನೆ ಫಸ್ಟ್ ಡೇ, ಆಮೇಲೆ ಅದು ಮಣ್ಣು ಬಿದ್ದು ಪೂರ್ತಿ ಕೈ ಸಂಪೂರ್ಣವಾಗಿ ಮುಚ್ಚಿ ಹೋಗಿತ್ತು.
ಓಕೆ, ಈಗ ಕಾರ್ಯಾಚರಣೆ ಕಂಪ್ಲೀಟ್ ಆಗುವ ಅದು ಎಷ್ಟು ಸಂತೋಷ್, ಕಾರ್ಯಾಚರಣೆ ಎಷ್ಟೊತ್ತಿಗೆ ಕಂಪ್ಲೀಟ್ ಆಗ್ಬೋದು?
ನಂತರ
ಇವತ್ತಾಗ್ಬೋದಾ?
ಜಯಪ್ರಕಾಶ್, ಕಾರ್ಯಾಚರಣೆ ಕಂಪ್ಲೀಟ್ ಆಗುತ್ತೆ ಅನ್ನೋ ಬಗ್ಗೆ ನಿಖರವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಮಣಿಕಂಠನನ್ನು ಏನು ಬರ್ತಾ ಇದ್ದಾರೆ, ಮಣಿಕಂಠನವರು ಬಂದ ಮೇಲೆ ಅವರು ಸ್ಥಳೀಯರೊಂದಿಗೆ ಏನು ನಿನ್ನೆಯಿಂದ ಕಾರ್ಯಾಚರಣೆ ಮಾಡುತ್ತೆ ಸಾಂಗ್ಲಿ ರೆಸ್ಕ್ಯೂ ತಂಡದವರು, ಅವ್ರಿಗೆಲ್ಲರೂ ಕೂಡಿ discussion ಮಾಡಿ ಆ ನಂತರ ಮೇಲಿಂದ ಎತ್ತಲಿಕ್ಕೆ ಸಾಧ್ಯ ಆದ್ರೆ ಮೇಲೆಗಡೆಯಿಂದ ಎತ್ತಾರೆ, ಇಲ್ಲಾಂದ್ರೆ.
Okay, yes yes yes, thank you. Okay, thank you, thank you Santosh, thank you very much. Yes, Santosh ಅವರು ಹೇಳೋ ಪ್ರಕಾರ ಈಗಿನಲ್ಲಿಯ ಮಾಹಿತಿ ಪ್ರಕಾರ ಇವತ್ತು ಕೂಡ ಅದು ಕಾರ್ಯಾಚರಣೆ ಕಂಪ್ಲೀಟ್ ಆಗುವಂಥದ್ದು ಕಾಣ್ತಾ ಇಲ್ಲ. ನಿಜ, ತಿಮ್ಮಣ್ಣನನ್ನು ರಕ್ಷಿಸುವಂಥ ಕಾರ್ಯಗಳು ನಾವು ಮತ್ತೂ ಒಂದು ಆಶಾವಾದ ಇಟ್ಕೊಂಡಿದ್ದೀವಿ, ಬದುಕಿ ಬರಲಿ ಬಾಲಕ ಅನ್ನುವಂಥದ್ದು, ತಿಮ್ಮನ ಕಾಪಾಡು ತಿಮ್ಮಪ್ಪ ಅಂತ ನಾವು ಕಾರ್ಯಕ್ರಮವನ್ನು ಮಾಡಿದ್ವಿ. ಆದರೆ ಒಳ್ಳೆಯದೇ. ಆದರೆ ನಾಳೆ, ಮೊನ್ನೆ ಅಕ್ಷತ, ಇವತ್ತು ತಿಮ್ಮಣ್ಣ, ನಾಳೆ ಮತ್ತೊಂದು ಮಗು ಬೀಳೋದು, ನಾವು ಮತ್ತೆ ಗೆಸ್ಟ್ಗಳನ್ನು ಕೂರಿಸಿ ಬೆಳಗಿನ ಸಂಜೆ ತನಕ ನೇರ ಪ್ರಸಾರ ಕಾರ್ಯಕ್ರಮವನ್ನು ಮಾಡೋದು ಬೇಕಾಗಿಲ್ಲ. ಅಂಥ ಸುದ್ದಿಗಳೇ ಬೇಕಾಗಿಲ್ಲ ರೀ. ಅಂಥ ಸುದ್ದಿಗಳು ಬರೋದೇ ಬೇಡ ರೀ. ರೇಪ್ಗಳ ಸುದ್ದಿ ಬರೋದೇ ಬೇಡ ರೀ. ಸುದ್ದಿಗಳು ಬೇಕಾದಷ್ಟಿದೆ ನಮಗೆ ಮಾಡೋದಕ್ಕೆ, ಇಂಥದ್ದು ಬರೋದು ಬೇಡ.
ಕೆಟ್ಟದ್ದು ಬೇಡ.
ಎಸ್, ಈಗ ನಾವು ಒಂದು ಕರೆ ಕೊಟ್ಟಿದ್ವಿ, ಸಂಘಟನೆಗಳು ಕೂಡ ಮುಂದೆ ಬನ್ನಿರುವಂಥದ್ದು. ಚಂದ್ರಪ್ಪ ಅವರಿದ್ದಾರೆ, jayakarnataka ಬೆಂಗಳೂರು ನಗರಾಧ್ಯಕ್ಷ. ಅವರು ಹೇಳಿದರು, ಆಲ್ರೆಡಿ ನಾನು ಇದರ jayakarnataka ಸಂಘಟನೆ ಕಾರ್ಯಾಧ್ಯಕ್ಷರ ಹತ್ರ ಮಾತಾಡ್ತಾ ಇದ್ದೆ, ಗುಣರಂಜನ ಶೆಟ್ಟಿ ಅವರ ಹತ್ರ. ಅವರು ಹೇಳಿದರು, ಖಂಡಿತವಾಗ್ಲೂ ನಾವು ಇದಕ್ಕೆ ಸಾಥ್ ಕೊಡ್ತೀವಿ, ಬೆಂಗಳೂರಲ್ಲಿ ನಮ್ಗೆ ಏನೆಲ್ಲ ತೋರಿಸ್ತೀರಿ ನೀವು, ಎಲ್ಲೆಲ್ಲಿ ಹೇಳ್ತೀರಿ, ನಾವು ಅಲ್ಲಿಗೆ ಹೋಗಿ ಅದನ್ನು ಮುಚ್ಚಿಸ್ತೀವಿ ಅನ್ನೋಂಥದ್ದು. ಚಂದ್ರಪ್ಪ ಅವರು ಏನು ಹೇಳಕ್ಕೆ ಬಯಸ್ತೀರಿ?
ಸರ್, ಮೊದಲಿಗೆ ಏನು ತೆರೆದ ಕೊಳವೆ ಬಾವಿಗಳನ್ನು, ಬೋರ್ವೆಲ್ಗಳನ್ನು ಮುಚ್ಚುವಂಥ ಅಭಿಯಾನ ಇವತ್ತು ಪ್ರಾರಂಭ ಮಾಡಿದ್ದೀರಾ. ಅದಕ್ಕೆ ಸಂಪೂರ್ಣವಾಗಿ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಂತ ಸನ್ಮಾನ್ಯ ಶ್ರೀ ಮುತ್ತಪ್ಪಣ್ಣರವರು ಮತ್ತು ನಮ್ಮ ಕಾರ್ಯಾಧ್ಯಕ್ಷರಂತ ಬಿ ಗುಣರಂಜನ್ ಶೆಟ್ಟಿಯವರ ಸಹಕಾರ ಮತ್ತು ಇಡೀ ನಮ್ಮ jayakarnataka ಸಂಘಟನೆ ನಿಮ್ಮ ಸಮಯ ಟಿವಿಗೆ ಅಭಿನಂದನೆ ಮೊದಲು ಸಲ್ಲಿಸ್ತಾ ಇದ್ವಿ. ಮತ್ತು ಒಂದು ಏನು ಇವತ್ತಿನ ದಿವಸ ಆ ಬಾಲಕನಿಗೆ ಈ ಥರ ಆಗಿದೆ, ಆದಷ್ಟು ಬೇಗ ಆ ಮಗು ಬದುಕು ಬರಲಿ ಅನ್ನೋದು ನಮ್ಮ ಸಂಘಟನೆ ಪರವಾಗಿ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ವಿ.
ಎಸ್ ಸರ್, ಈಗ ನಿಮ್ಮ ಬೆಂಗಳೂರಲ್ಲಿ ಎಷ್ಟು ಶಾಖೆಗಳಿದೆ ಸರ್ ನಿಮ್ಮಲ್ಲಿ?
ನಮ್ಮ ಬೆಂಗಳೂರಿನಲ್ಲಿ jayakarnataka ಸಂಘಟನೆ ಶಾಖೆಗಳು ಸುಮಾರು 550ಕ್ಕೂ ಹೆಚ್ಚು ಶಾಖೆಗಳಿದೆ.
ಅಂದರೆ ಒಂದೊಂದು ಶಾಖೆ ಆಗಬೇಕು ಅಂತಂದ್ರೆ ಎಷ್ಟೆಷ್ಟು ಮೆಂಬರ್ಸ್ ಇರಬೇಕು ಆ ರೀತಿ ಇದೆ?
ನಮ್ಮಲ್ಲಿ ಕಂಪಲ್ಸರಿ 100 ಜನ ಸದಸ್ಯರು ಆಗಲೇಬೇಕು ಅಂತ.
ಅಂದರೆ 550 ಶಾಖೆ ಅಂದರೆ 100 ಮೆಂಬರ್ಸ್ ಅಂದರೆ ಎಷ್ಟು ಜನ ಆಯ್ತು ಸರ್?
ಇವಾಗ 500,000
55,000.
ಹೌದು.
55,000 ನಿಮ್ಮ ಸ್ವಯಂ ಸೇವಾ ಕಾರ್ಯಕರ್ತರಿದ್ದಾರೆ jayakarnataka ಸಂಘಟನೆಯಲ್ಲಿ.
ಅದಕ್ಕೋಸ್ಕರ ಇವಾಗ ನಾವು ಏನು ಮಾಡಿದ್ದೀವಿ, ಈಗ ನಮ್ಮ ಸಂಸ್ಥಾಪಕರು ಅಧ್ಯಕ್ಷರು ಒಂದು ಮಾತನ್ನು ಹೇಳಿದ್ದಾರೆ, ಏನು ನಮ್ಮ ಶಾಖೆಗಳಲ್ಲಿ ಅದ್ದೂರಿ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೋ.
ಹ್ಮ್ ಹ್ಮ್ ಹ್ಮ್
ಮೊದಲಿಗೆ ಒಂದು ಶಾಖೆ ಉದ್ಘಾಟನೆ ಆಗ್ಬೇಕಾದ್ರೆ ಅದ್ದೂರಿ ಕಾರ್ಯಕ್ರಮವನ್ನು ಮಾಡಿ ಮನೋರಂಜನೆಯನ್ನು ನಾವು ಪ್ರದರ್ಶನ ಮಾಡ್ತಾ ಇದ್ದೋ.
ಅಂದರೆ ಓಕೆ ಓಕೆ ಮಾಡ್ತಾ ಇದ್ದೀರಿ.
ನಮ್ಮ ಸಂಸ್ಥಾಪಕರು ಒಂದು ಮಾತನ್ನು ಹೇಳಿದ್ರು, ಈ ಅದ್ದೂರಿ ಕಾರ್ಯಕ್ರಮಗಳನ್ನ ನಿಲ್ಲಿಸಿ ಅದಕ್ಕೇನು ಖರ್ಚು ಮಾಡ್ತೀರಾ ಅಂಥದನ್ನ ಸಾರ್ವಜನಿಕವಾಗಿ ಕಷ್ಟದಲ್ಲಿ ಯಾರಿದ್ದಾರೆ ಅಂಥವ್ರಿಗೆ ನೀವು ಸಹಕಾರವನ್ನು ಮಾಡಿ ಅಲ್ಲಿನ ಸಮಸ್ಯೆಗಳನ್ನು ಏನು ಒಂದು ಸ್ಲಮ್ನಲ್ಲಿರ್ಬೋದು, ಯಾವುದೇ ಒಂದು ಭಾಗದಲ್ಲಿ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳನ್ನ ಕೈಗೆತ್ಕೊಂಡು ನೀವು ಅವ್ರಿಗೆ ಪರಿಹಾರವನ್ನು ಕೊಟ್ಟಾಗ ನೀವು ಈ ಅದ್ದೂರಿ ಕಾರ್ಯಕ್ರಮ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಇಂಥ ನೋಡಿ, ಇವಾಗ ನಾವು ಈ ಒಂದು ಮಗುಗೆ ನಮ್ಮ ಸಂಘಟನೆಯಿಂದ ಅದು ಏನೇ ಒಂದು ಪ್ರಾಬ್ಲಮ್ ಆದರೂ ಇಂಥ ಒಂದು ಮಗುವನ್ನು ಉಳಿಸಿದಾಗ ನಾವು ನಮ್ಮ ಸಂಘಟನೆಗೆ ಒಳ್ಳೆಯ ಹೆಸರು ಬರುತ್ತೆ.
ಖಂಡಿತ.
ಅದಕ್ಕೋಸ್ಕರ ಇವಾಗ ಏನು ಹೇಳಿದ್ದಾರೆ, ಬೆಂಗಳೂರು ನಗರದಲ್ಲಿ ಇಂಥ ಬೋರ್ವೆಲ್ಗಳು ಎಲ್ಲಿ ಏನಿದೆ ಹುಡುಕಿ ನೀವು ಆ ಕಾರ್ಯವನ್ನು ಮುಚ್ಚುವಂಥ ಕಾರ್ಯವನ್ನು ಮಾಡಬೇಕು ಅಂತ ಹೇಳಿದ್ರೆ, ನಾವು ನಾಳೆಯಿಂದಲೇ ಈಗ ನಮ್ಮ ಕಾರ್ಯಾಧ್ಯಕ್ಷರು ಮತ್ತು ನಾವು ಸಂಸ್ಥಾಪಕರ ಹತ್ರ ಮಾತಾಡಿ ಬೆಂಗಳೂರು ನಗರದಲ್ಲಿ ಈ ಥರ ಯಾವ್ಯಾವ ಬೋರ್ವೆಲ್ಗಳು ಇದೆ ಅದನ್ನು ಹುಡುಕಿ ಮುಚ್ಚುವಂಥ ಕೆಲಸ ನಾವು ಖಂಡಿತ ನಾವು ಮಾಡ್ತೀವಿ.
ಅದರ ಜೊತೆಗೆ ನಾವು ಕೂಡ ಈಗ ಯಾಕಂದರೆ ವೀಕ್ಷಕರೇ, ನಾವು ನಮ್ಮ ಹೆಲ್ಪ್ಲೈನ್ ನಂಬರ್ ಕೊಟ್ಟಿದ್ವಿ 08045360000. ಆಲ್ರೆಡಿ ನೀವು ಮಾಹಿತಿ ಕೊಟ್ಟರೆ ನಾನು ಕೆಲವು ಲಿಸ್ಟ್ಗಳನ್ನು ಕೂಡ ಚಂದ್ರಪ್ಪ ಅವರಿಗೆ ಕೊಟ್ಟೆ, ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಓಪನ್ ಆಗಿದೆ ಅನ್ನುವಂಥದ್ದು. ನಮಗೆ ಕರೆ ಮಾಡಿ ನಮ್ಗೆ ಹೇಳಿ ಬೆಂಗಳೂರಲ್ಲಿ ಎಲ್ಲೆಲ್ಲಿ ಇದೆ ಅನ್ನುವಂಥದ್ದು. ನಿಮಗೆ ತೊಂದರೆ ಆಗೋದು ನಮ್ಗೆ ಹೇಳಿ, ನಾವು jayakarnataka ಸಂಘಟನೆಯವರಿಗೆ ಅದನ್ನು ಕೊಡ್ತೀವಿ. ಯಾಕಂದರೆ 550 ಶಾಖೆ ಇದೆ ಬಾಬಾ ಅವರೇ, 55,000 ಜನ ಇದ್ದಾರೆ ಇಡೀ ಬೆಂಗಳೂರಿನಾದ್ಯಂತ. ಎಸ್, ಈಗ ಬಿಜಾಪುರ CEO Shivakumar ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ. ಶಿವಕುಮಾರ್ ಸರ್ ನಮಸ್ತೆ. ಸರ್, ಸಮಯ ಟಿವಿಯಿಂದ ಮಾತಾಡ್ತಾ ಇದ್ದೀವಿ ಸರ್.
ನಮಸ್ಕಾರ, ಹೇಳ್ರಿ. ನಮಸ್ಕಾರ.
ನಾವು ಕೂಡ ಒಂದು ಅಭಿಯಾನ ಕೈಗೊಂಡಿದ್ದೀವಿ ಏನಂತಂದ್ರೆ, ಅಧಿಕಾರಿಗಳು ಹೇಗೋ ಅವರ ಕೆಲಸ ಮಾಡ್ತಾರೆ, ಆದರೆ ನೀವೇ ಸ್ವಯಂ ಪ್ರೇರಿತರಾಗಿ ಬೋರ್ವೆಲ್ಗಳನ್ನು ಮುಚ್ಚಬೇಕು ಅನ್ನುವಂಥದ್ದು ಈ ಒಂದು ಅಭಿಯಾನ.
ಹ್ಮ್ ಹ್ಮ್
ಹಾಗೇನೆ ಸರ್, ನಿಮ್ಮ ಅಂದರೆ ವ್ಯಾಪ್ತಿಯಲ್ಲಿ ಬರುವಂತಹ ಬೋರ್ವೆಲ್ಗಳನ್ನು ಮುಚ್ಚಿಸೋದಕ್ಕೆ ಒಂದು ಆದೇಶವೂ ಕೂಡ ಇದೆ 30ರ ಒಳಗಾಗಿ ಅನ್ನುವಂಥದ್ದು. ಜನ ಕೂಡ ನಿಮ್ಮ ಜೊತೆ ಸಾಥ್ ಕೊಡ್ತಾ ಇದ್ದಾರೆ. ನಾವೆಲ್ಲರೂ ಸೇರಿ ಇದನ್ನು ಮಾಡೋಣ ಸರ್.
ಓಕೆ ಓಕೆ.
ನಿಮ್ಮ ಏರಿಯಾದಲ್ಲಿ ಬರುವಂಥ ಎಲ್ಲ ಬೋರ್ವೆಲ್ಗಳು ಅಂದರೆ ನಿರುಪಯುಕ್ತ ಕೊಳವೆ ಬಾವಿಗಳನ್ನು 30ರ ತನಕ ಕಾಯಬೇಕಾ ಮುಚ್ಚೋದಕ್ಕೆ, ಅದಕ್ಕೆ ಅಂತ ಮೊದಲೇ ಮುಚ್ಚಿಸ್ಬೋದಾ ಸರ್?
ಹಾಂ. ಈಗ ಬಾಗಲಕೋಟ್ನಲ್ಲಿ ಏನು ಘಟನೆ ನಡೆದಿತ್ತು, ಇದಕ್ಕೂ ಮುಂಚಿತವಾಗಿ ಬಿಜಾಪುರ್ನಲ್ಲಿ ಆಗಿದ ತಕ್ಷಣನೇ ನಾವು ಎಲ್ಲಾ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತೆ ಸಂಬಂಧಪಟ್ಟ PRED engineers, ಆಮೇಲೆ ಅರ್ಬನ್ ಏರಿಯಾಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ಗಳು, ಚೀಫ್ ಆಫೀಸರ್, ಆಮೇಲೆ ಬೋರ್ವೆಲ್ ಡ್ರಿಲ್ಲರ್ಸ್ ಎಲ್ಲರನ್ನು ಕರೆಸಿ ಒಂದು ಆವಾಗಲೇ ನಾವು ಒಂದು ಮೀಟಿಂಗ್ ಮಾಡಿದೆವು.
ಹಾಂ ಸರ್. ಹ್ಞೂ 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 ಹ್ಞೂ
ಮೀಟಿಂಗ್ ಮಾಡಿ ಪ್ರತಿಯೊಬ್ಬರದು ಏನೇನು ಜವಾಬ್ದಾರಿ ಇದೆ ಅಂತ ಅವರಿಗೆ ತಿಳಿಸಿ ನಾವು ಆಲ್ಮೋಸ್ಟ್ ಒಂದು 20 ದಿವಸದಿಂದ ಈ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೀವಿ.
ಹ್ಞೂ
ನಾವು ಏನು ಮಾಡಿದೇವೆ ಅಂದ್ರೆ, ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ವಿಲೇಜ್ ಅಕೌಂಟೆಂಟ್, ನಮ್ಮ PDO, ಆಮೇಲೆ PRED ಸೇರಿದ ಸೆಕ್ಷನ್ ಆಫೀಸರ್, ಈ 3 ಜನ ಸೇರಿ ಫಸ್ಟ್ ಆದ್ಯತೆ ಸರ್ಕಾರ ನಾವು ಏನು ನಮ್ಮ ಒಂದು ಕೆಲವೊಂದು ಸ್ಕೀಮ್ಗಳಿಗಾಗಿ ಕೊರಗಿರ್ತೀವೋ ಆ ಒಂದು ಬೋರ್ವೆಲ್ಗಳೆಲ್ಲ ಏನಾದ್ರು ಒಂದು ವೇಳೆ ವಿಫಲವಾಗಿ ಬೈ ಚಾನ್ಸ್ ತೆಗೆದು ಬಿಟ್ರೆ ಅದೆಲ್ಲ ಮುಚ್ಚುವ ಒಂದು ಕಾರ್ಯಾಚರಣೆ ಆಲ್ರೆಡಿ ನಾವು ಮಾಡಿ ಮುಗಿಸಿದೆವು.
ಓಕೆ ಓಕೆ. ಹ್ಞೂ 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 ಓಕೆ.
ಈಗ ಆಮೇಲೆ ಏನ್ ಮಾಡಿದ್ವಿ ಅಂದ್ರೆ, ಈಗ ರೆವೆನ್ಯೂ ಲ್ಯಾಂಡ್ ನಲ್ಲಿ ಕೆಲವೊಬ್ಬರು ಪ್ರೈವೇಟ್ ನವರು ಅವ್ರು ಕೊರೆದು ಈ ತರ ನಿರ್ಲಕ್ಷ್ಯದಿಂದ ಕೇರ್ಲೆಸ್ ಆಗಿ ಬಿಟ್ಟಿರಬಹುದು, ಅದನ್ನು ಐಡೆಂಟಿಫೈ ಮಾಡಿ ನಾವು ಮುಚ್ತಾ ಇದ್ದೀವಿ.
ಹ್ಞೂ ಹ್ಞೂ
ಎರಡು. ಮೂರನೆಯದು, ನಾವು ನಮ್ಗೆ ಹೆಲ್ಪ್ ಲೈನ್ ಕೂಡ ಒಂದನ್ನು ಪೇಪರ್ ನಲ್ಲಿ ಆವಾಗಲೇ ಪ್ರಕಟಣೆ ಮಾಡಿ ಈ ತರ ಈ ಯಾರೇನೋ ಜನ ಪಬ್ಲಿಕ್ ಅವ್ರ ಗಮನಕ್ಕೆ ಬಂದ್ರೆ ತಕ್ಷಣ ಅದನ್ನ ಫೋನ್ ಮಾಡಿ ನಮ್ಗೆ ತಿಳಿಸಿದ್ರೆ ನಾವೇ ಬಂದು ಅದನ್ನ ಮುಚ್ಕೊಡ್ತೀವಿ ಅಂತ ಒಂದು ಮಾತನ್ನು ಕೂಡ ಪೇಪರ್ನಲ್ಲಿ ಮಾಧ್ಯಮಗಳಲ್ಲಿ ಪ್ರಕಟಣೆ ಮಾಡಿದೆವು.
ಹ್ಞೂ ಹ್ಞೂ Yes sir,
ಮತ್ತೆ ಈಗ ನಿನ್ನೆ ಇದು ಬಾಗಲಕೋಟ್ನಲ್ಲಿ ಆದಮೇಲೆ ಮತ್ತೆ ಆ ಕಾರ್ಯಕರಣವನ್ನು ಇನ್ನೂ ಸ್ವಲ್ಪ ಚುರುಕುಗೊಳಿಸಿ ಇನ್ನೂ ಜಲ್ದಿ ಮುಗಿಸುವ ಒಂದು ವ್ಯವಸ್ಥೆಯನ್ನು ಈಗ ಹಮ್ಮಿಕೊಂಡಿದ್ದೇವೆ.
thank you sir, thank you sir. Shivakumar ಅವರೇ, ನಾವು ಕೂಡ ಒಂದು ಹೆಲ್ಪ್ ಲೈನ್ ಹಾಕಿದ್ದೀವಿ, ನಾವು ಕೂಡ ಸ್ವಯಂ ಪ್ರೇರಿತರಾಗಿ ಮುಚ್ಚಬೇಕು ಅಂತೇಳಿ ಜನರಿಗೆ ಹೇಳಿದ್ದೀವಿ.
ಹೇಳ್ರಿ.
ಆ ಕೆಲಸಗಳಾಗ್ತಾ ಇದೆ.
ಓಕೆ,
ಬಿಜಾಪುರದಲ್ಲಿ ಏನೆಲ್ಲ ಎಲ್ಲಾದರೂ ಕಂಡು ಜನರು ಏನಾದರೂ ಮಾಹಿತಿಯನ್ನು ಕೊಟ್ಟರೆ ಆ ಲಿಸ್ಟನ್ನು ನಿಮಗೂ ಕೊಡ್ತೀವಿ ಸರ್.
ಖಂಡಿತ ಖಂಡಿತ. Thank you, thank
Thank you sir, thank you, thank you very much. Yes, Moideen Bava ಅವರೇ, ಬಹುಶಃ ಮಾಧ್ಯಮ ಲೋಕದಲ್ಲಿ ಇಂತಹ ಕಾರ್ಯಕ್ರಮಗಳು ಬರ್ಬೋದು ಅಂತ ನೀವು ಅಂದ್ಕೊಂಡಿರಲಿಲ್ಲ ಅನ್ಸುತ್ತೆ ಇಲ್ಲಿ ತನಕ. ಸರ್ಕಾರ ಮಾಡುವಂಥ ಕೆಲಸಗಳನ್ನು ಮಾಧ್ಯಮಗಳು ಜನರು ಸೇರಿ ಮಾಡುವಂಥದ್ದು ಅನ್ನೋದು.
ನೋಡಿ, ಈಗ ನಿಜಕ್ಕೂ ನಾವು <clears throat> ನಿಮ್ಮನ್ನು ಪ್ರಶಂಸಿಸಬೇಕು. ಯಾಕೆಂತ ಹೇಳಿದರೆ ತಾವು ಈ ಜವಾಬ್ದಾರಿಯನ್ನು ಅರಿತು ಯಾವ ರೀತಿಯಲ್ಲಿ ತಮ್ಮ ಒಂದು ಅಭಿಯಾನ ಶುರುವಾಗಿದೆ, ನಾನು ಅದಕ್ಕೆ ತುಂಬ ಹೃದಯದಿಂದ ತಮಗೆ ಕೃತಜ್ಞತೆಯನ್ನು ಹಾಗೂ ಮುಂದಿನ ದಿನಗಳಲ್ಲಿ ಇದರ ಒಂದು ವ್ಯವಸ್ಥೆಯಿಂದ ಅನೇಕ ಜೀವಗಳನ್ನು ಉಳಿಸುವಂತಹ ಒಂದು ಕೆಲಸ, ಪುಣ್ಯದ ಕೆಲಸವನ್ನು ತಾವು ಮಾಡಿದ್ದೀರಾ ಅಂತ ಹೇಳುವ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲು ಇಚ್ಛಿಸುತ್ತಿದ್ದೇನೆ. ಬಹುಶಃ ಇದರ ಜೊತೆಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಅಥವಾ ಕರಾವಳಿ ಭಾಗದಲ್ಲಿ ತಮ್ಗೆ ಗೊತ್ತಿರ್ಬೋದು, ಅಲ್ಲಿ ಈ ಮನೆ ಕಟ್ಟಲಿಕ್ಕೆ ಈ ಸ್ಟೋನ್ ಅಂದರೆ ಅದನ್ನು ಕಲ್ಲು ಕೊರೆ ವ್ಯವಸ್ಥೆ ಆ ಭಾಗದಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಆ ಕಲ್ಲು ಕೊರೆಯನ್ನು ಯಾವ ರೀತಿಯಲ್ಲಿ ಆ ಕಲ್ಲು ಕೊರೆಗೆ ಲೀಸ್ ಮಾಡುವಂತಹ ಸಂದರ್ಭದಲ್ಲಿ ಒಂದು ಒಪ್ಪಂದ ಆಗಿರ್ತದೆ.
ಹ್ಮ್ ಹ್ಮ್
ಆ ಕಲ್ಲು ಕೊರೆಯನ್ನು ಯೂಸ್ ಮಾಡಿದ ನಂತರ ಅದಕ್ಕೆ ಅದನ್ನು ಮುಚ್ಚಿಕೊಡ್ಬೇಕು ಅಂತ ಹೇಳುವ ಒಂದು ವ್ಯವಸ್ಥೆ ಆಗಿರ್ತದೆ.
ಹ್ಮ್ ಹೌದು ಹೌದು ಹೌದು.
ಆದರೆ ನಮ್ಮ ಜಿಲ್ಲೆಯಲ್ಲಿ ಅನೇಕ ಕಲ್ಲು ಕೊರೆಗಳು ಇವತ್ತಿಗೂ ಜ್ವಲಂತವಾಗಿದೆ.
ಹ್ಮ್ ಇದೆ.
ಅದರಲ್ಲಿ ನೀರು ತುಂಬಿದ ತಕ್ಷಣ ಮಳೆಗಾಲದಲ್ಲಿ ಅನೇಕ ದುರ್ಘಟನೆಗಳು, ಬಹುಶಃ ಈ ಸರಿನೂ ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು ಮೂರು ಜನರದ್ದು ಮೃತ್ಯು ಆಯಿತು, ಮಕ್ಕಳದ್ದು. ಅದೇ ತರ ಪಕ್ಕದಲ್ಲಿ ಮೂಡುಬಿದಿರೆ ಕ್ಷೇತ್ರದಲ್ಲೂ ಒಂದು ಎರಡು ಮಕ್ಕಳು ಸತ್ತಂತಹ ಒಂದು ಘಟನೆ ಇತ್ತೀಚೆಗೆ ತಾನೇ ಆಯಿತು. ಬಹುಶಃ ಇದೆಲ್ಲ ನಾವು ಯಾವ ರೀತಿಯಲ್ಲಿ ಇವತ್ತು ಜನರನ್ನು ಎಚ್ಚೆತ್ತು, ನಿಮ್ಗೆ ಗೊತ್ತಿರ್ಬೋದು, ಬಹುಶಃ ಇದು ಸಣ್ಣ, ಯಾರು ನೋಡಿದ್ರೆ ಇದು ಇದರಲ್ಲಿ ಬೀಳ್ತಾರೆ ಹೇಗೆ, ಮಗು ಹೇಗೆ ಬೀಳ್ತದೆ ಆ ಬೋರ್ವೆಲ್ನ ಇದರಲ್ಲಿ ಅಂತೇಳಿ ಒಂದು ವಿಸ್ಮಯ ಆಗಿ ಕಾಣ್ತದೆ, ನಿಜ ಬಹಳ ಆಗ್ತದೆ.
ಹೌದು, ಚರ್ಚೆಗಳಾಗತ್ತೆ. ಹ್ಮ್
ಆದರೆ ಆ ವಿಸ್ಮಯದೊಂದಿಗೆ ಇಂತಹ ಒಂದು ಕೆಲಸಗಳು, ಬಹುಶಃ ನೀರು ಯಾವ ರೀತಿಯಲ್ಲಿ ಮಗು ಬೀಳ್ತದ ಅಥವಾ ಇದು ಮಾಡ್ತದ ಅಂತ ಹೇಳುದು ಮಕ್ಕಳಿಗೆ ಅದೊಂದು ಸೆಳೆಯುತ್ತದೆ.
ಹ್ಮ್ ಹೌದು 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 ಹೌದು.
ಯಾವುದೇ ನೀರು ಅಥವಾ ಎಲ್ಲಿಗಾದ್ರೂ ನೀವು ನೀರಿನ ಕಡೆಗೆ ಹೋದ್ರೂ ಅದನ್ನು ಮಕ್ಕಳು ಸೆಳೆದುಕೊಂಡು ಹೋಗ್ತದೆ. ಅದರ ಜಾಗೃತೆಯನ್ನು ಮಾಡುವಂತಹ ಕೆಲಸ ಇವತ್ತು ಶ್ರೀಸಾಮಾನ್ಯನು ಮಾಡಬೇಕಾಗ್ತದೆ.
ಹ್ಮ್ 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 ಹ್ಮ್
ಬಹುಶಃ ಸರ್ಕಾರ ಅಥವಾ ಅಧಿಕಾರಿಗಳು, ನಾವು ಒಂದು ಮಟ್ಟಿಗೆ ಅಧಿಕಾರಿಗಳನ್ನು ದೂರ್ಬೋದು, ಅಥವಾ ಆ ಭಾಗದ ಯಾರು ಜನಪ್ರತಿನಿಧಿಗಳಿದ್ದಾರೆ ಅವರನ್ನು ದೂರ್ಬೋದು, ಅಥವಾ ಯಾರು ಸರ್ಕಾರವನ್ನು ದೂರ್ಬೋದು ಒಂದು ಹಂತದಲ್ಲಿ.
ಹ್ಮ್ ಹ್ಮ್ ಹ್ಮ್
ಬಟ್ ಅದಲ್ಲ ಮುಖ್ಯ. ಇವತ್ತು ಸರ್ಕಾರದ ಗಮನವನ್ನು ಇಂತಹ ಒಂದು ವ್ಯವಸ್ಥೆ ಉಂಟು, ಅದನ್ನು ಮುಚ್ಚಲಿಸಲಿಕ್ಕೆ ಸಾಧ್ಯ ಉಂಟು, ಅಥವಾ ಆ ಭಾಗದಲ್ಲೇ ಇವತ್ತು ಯಾವ ರೀತಿಯಲ್ಲಿ ಸಂಘಟನೆಗಳೆದ್ದು ಬರ್ತಾ ಇದ್ದಾವೆ, ಆಯಾಯ ಭಾಗದಲ್ಲಿ ಅನೇಕ ಸಂಘಟನೆಗಳಿರ್ತದೆ.
ಹ್ಮ್ ಹ್ಮ್ ಕರೆಕ್ಟು. ಹ್ಮ್
ಬಹುಶಃ ಸಂಘಟನೆಗಳಿಂತಲೂ ಇವತ್ತು ಆ ಭಾಗದಲ್ಲಿ ಆ ನಾಗರಿಕರು ಅಥವಾ ಆ ಮನೆಯಲ್ಲಿ ಯಾರೋ ಮಾಡಿದವನು ಅಂತಹ ಒಂದು ವಿಷಯ, ಅಥವಾ ನೆರೆ ಮನೆಯಲ್ಲಿ ಮಾಡಿದಂತ ಇಂಥ ವಿಷಯ ಇದ್ರೆ
ಹ್ಮ್ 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 ಅಲ್ಲ ಬಾವ ಅವರೇ, ಎಸ್ಪೆಷಲಿ ಬೋರ್ವೆಲ್ ಕೊರೆಸಿದವನಿಗೆ ಬಹಳ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ ನಾನು ಕೊರೆಸಿದ್ದೀನಿ ಅಂತ.
ಖಂಡಿತ
ಖಾಸಗಿ ವಿಚಾರ ಅಥವಾ ಈ ಕಂದಾಯ ಭೂಮಿಯಲ್ಲಿ ಕೊರೆಸಿದ್ದಂತೂ ಅವ್ರಿಗೆ ಗೊತ್ತಿರುತ್ತೆ ನಾನು ಇಲ್ಲಿ ಕೊರೆಸಿದ್ದೇನೆ ಅನ್ನುವಂಥದ್ದು. ಒಮ್ಮೆ ಆಲೋಚನೆ ಮಾಡಿ, 5 ನಿಮಿಷ ಆಲೋಚನೆ ಮಾಡಿ, 10 ನಿಮಿಷ ನೀವು ಕೆಲಸ ಕೊಟ್ಟರೆ ಸಾಕು, ಒಂದು ಕಲ್ಲು ಕಟ್ಟಿ
ಅದು ಯಾವ ರೀತಿ ಆಲೋಚನೆ ಮಾಡಬೇಕು ಅಂತ ಹೇಳಿದ್ರೆ, ಬಹುಶಃ ಇದರಷ್ಟು ದೊಡ್ಡ ಒಂದು ಉದಾಹರಣೆ ಯಾವುದೂ ಇಲ್ಲ.
ಯಾವುದಿಲ್ಲ. ಅದೇ
ಸ್ವಂತ ತಂದೆಯ ಮಗ ಆ ಒಂದು ತಂದೆ ಕೊರೆಸಿದಂತ ಬೋರ್ವೆಲ್ಗೆ ಮಗ ಬೀಳುವಂತಹ ಒಂದು ವ್ಯವಸ್ಥೆ ಇವತ್ತು ನಮ್ಮ ಎದುರಿಗೆ ಕಣ್ಣೆದುರಿಗೆ ಆಗ್ತಿರುವಾಗ ಬಹುಶಃ ನಾವು ಜಾಗೃತ
ತಂದೆ ಕೊರೆಸಿದಂಥ ಬೋರ್ವೆಲ್ಗೆ ಬೀಳುವಂಥದ್ದು. ಅದರ ಜೊತೆಗೆ ಬಾವ ಅವರೇ, ನಾನೊಂದು ಮಾತನ್ನು ಹೇಳಿದೆ, ನಿನ್ನೆಯಿಂದ ಹೇಳ್ತಾ ಇದ್ದೆ. ಯಾಕಂದರೆ ಈ ಬೋರ್ವೆಲ್ಲು ನನ್ನ ಸಮುದಾಯ ಭಾಳ ಪ್ರಬಲ ಇದೆ, ನಾನು ಲಿಂಗಾಯತ, ನಾನು ಒಕ್ಕಲಿಗ, ನಾನು ಅಲ್ಪಸಂಖ್ಯಾತ, ನನ್ನಿಂದ ಭಾಳಷ್ಟು ಜನ ಇದ್ದಾರೆ, ನಾನು ದಲಿತ, ನನ್ನಿಂದ ಭಾಳ ಜನ ಇದ್ದಾರೆ, ನನ್ನನ್ನು ಯಾರು ಮುಟ್ಟಕ್ಕಾಗಲ್ಲ. ಬಟ್ ಬೋರ್ವೆಲ್ ಇದೆಯಲ್ಲ, ಅದು ಜಾತ್ಯತೀತ
ಅದು ಎಲ್ರಿಗೂ ನೀರು ಕೊಡುವಂತಹದ್ದು,
ಅದು ಎಲ್ಲ ಜಾತಿಯವರು
ಅಲ್ಲ, ಜಾತಿ ಅಲ್ಲ
ಅದು
ಅಲ್ಲಲ್ಲ, ಎಲ್ಲಾ ಜಾತಿಯವ್ರನ್ನೂ ಬೆಳೆಸ್ಕೊಳ್ತದೆ ಅದು.
ಅಲ್ಲ ಅಲ್ಲ, ಯಾವನು ಬಿದ್ದರೂ ಕೂಡ ಓಪನ್ ಕೊಳವೆ ಬಾವಿ ಇದೆಯಲ್ಲ, ಅದು ಯಾರು ಬಂದರೂ ಕೂಡ ತಗೊಂಡ್ಬಿಡುತ್ತೆ.
ಬೆಳೆಸ್ತಕ್ಕಂಥದ್ದು ತಗೊಂಡ್ಬಿಡುತ್ತೆ.
ಹಾಗಾಗಿ ಇವತ್ತು ನಿಜವಾಗ್ಲೂ ನೀವು ಮಾಡಬೇಕಾಗಿರುವಂಥ ಕೆಲಸ, ಅಧಿಕಾರಿಗಳು ಬಂದೇ ಬರ್ತಾರೆ. ನೀವು ಕೆಲಸ ಶುರು ಮಾಡಿದಾಗ ಅಧಿಕಾರಿಗಳು ಪಶ್ಚಾತ್ತಾಪ ಪಡ್ಕೊಂಡಾದ್ರೂ ಓಡ್ ಬರಬೇಕು. ಅಂತ ಕೆಲಸಗಳನ್ನು ನಮ್ಮ ಕರ್ನಾಟಕದ ಜನ ಮಾಡ್ತಾರೆ. 6.5 ಕೋಟಿ ಜನ ನಾವಿದ್ದೀವಿ. ಒಂದು ಹೆಜ್ಜೆ ಮುಂದೆ ಹೋದರೆ 6.5 ಕೋಟಿ ಹೆಜ್ಜೆ ಮುಂದೆ ಹೋಗುತ್ತೆ ನಮ್ಮ ಕರ್ನಾಟಕ. ಸರ್ಕಾರಕ್ಕೆ ಎಚ್ಚರಿಸುವಂಥ ಪ್ರಯತ್ನಗಳು, ಇದೊಂದು ರೀತಿಯಲ್ಲಿ ಗಾಂಧಿಗಿರಿ ಅಂತ ಹೇಳ್ತೀನಿ ನಾನು ಇದನ್ನು. ಗಾಂಧಿಗಿರಿ ಇದು ಒಂದು ರೀತಿಯಲ್ಲಿ, ಒಂದು ರೀತಿಯಲ್ಲಿ ಗೆಟ್ ವೆಲ್ ಸೂನ್
ಇತ್ತೀಚೆಗೆ ಬಂದಂತಹ ಗಾಂಧಿಗಿರಿಯ ಸಂಜಯ್ ದತ್ ಚಲನಚಿತ್ರದನ್ನೇ ತಾವು.
ಆ ರೀತಿಯಲ್ಲಿ. ಎಸ್ ವೀಕ್ಷಕರಿಗೆ ಒಂದು ಬ್ರೇಕ್ ಆದ ನಂತರ ಮತ್ತೆ ಮುಂದುವರಿಯುತ್ತೆ BIG DEBATE.